ಸಂತ ರಾಮ್ಪಾಲ್ ಮಹಾರಾಜರು ಒಬ್ಬ ಮಹಾನ್ ಸಂತರು. ಅವರು ತಮ್ಮ ಸತ್ಯಭಕ್ತಿ, ತತ್ವಜ್ಞಾನ, ಕರುಣೆ ಮತ್ತು ಸೇವೆಯ ಮೂಲಕ ಸಮಾಜದಲ್ಲಿ ಹೊಸ ಮಾದರಿ ಸ್ಥಾಪಿಸಿದರು. ಸಂತ ರಾಮ್ಪಾಲ್ ಮಹಾರಾಜರ ನೇತೃತ್ವದಲ್ಲಿ ಅವರ ಎಲ್ಲಾ ಸತ್ಲೋಕ ಆಶ್ರಮಗಳಿಂದ ಸಮಾಜ ಕಲ್ಯಾಣದ ಕಾರ್ಯಗಳು ಸಮಾಜಕ್ಕೆ ಉಜ್ವಲ ಭವಿಷ್ಯದ ಹೊಸ ಭರವಸೆ ತೋರಿಸಿವೆ. ಸಂತ ರಾಮ್ಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ನಂತರ ಲಕ್ಷಾಂತರ ಜನರ ಅಸಾಧ್ಯ ರೋಗಗಳಾದ ಕ್ಯಾನ್ಸರ್, ಏಡ್ಸ್ ಮುಂತಾದವು ವಾಸಿಯಾಗಿವೆ. ಅವರ ಜ್ಞಾನದಿಂದ ಪ್ರೇರಿತರಾದ ಅವರ ಅನುಯಾಯಿಗಳು ಲಕ್ಷಾಂತರ ಯೂನಿಟ್ ರಕ್ತದಾನ ಮಾಡಿದ್ದಾರೆ. ಅವರು ಲಕ್ಷಾಂತರ ಹೆಣ್ಣುಮಕ್ಕಳ ವರದಕ್ಷಿಣೆ ರಹಿತ ವಿವಾಹ ಮಾಡಿಸಿದ್ದಾರೆ. ಅವರು ಲಕ್ಷಾಂತರ ಜನರ ವ್ಯಸನ ಬಿಡಿಸಿದ್ದಾರೆ. ಕೋಟ್ಯಂತರ ಹಾಳಾದ ಕುಟುಂಬಗಳು ನೆಲೆಗೊಂಡಿವೆ. ಅವರ ಆಶ್ರಮಗಳಲ್ಲಿ ಸಮಾಗಮದ ಸಮಯ ನಿಶುಲ್ಕ ನೇತ್ರ ಚಿಕಿತ್ಸೆ, ದಂತ ಚಿಕಿತ್ಸೆ ನೀಡಲಾಗುತ್ತದೆ. ಸಂತ ರಾಮ್ಪಾಲ್ ಮಹಾರಾಜರು ಕಾಲಕಾಲಕ್ಕೆ ಪರಿಸರ ಸಂರಕ್ಷಣೆಯ ಉದ್ದೇಶದಿಂದ ದೊಡ್ಡ ಪ್ರಮಾಣದಲ್ಲಿ ವೃಕ್ಷಾರೋಪಣ ಮಾಡುತ್ತಾರೆ. ಅಗತ್ಯವಿರುವವರಿಗೆ ತಕ್ಷಣ ಪರಿಹಾರಕ್ಕಾಗಿ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭಿಸಿದರು. ಅವರು ತಮ್ಮ ಅನುಯಾಯಿಗಳಿಗೆ ದೇಹದಾನಕ್ಕೆ ಪ್ರೇರೇಪಿಸುತ್ತಾರೆ, ಮಾನವೀಯತೆಗೆ ಸೇವೆ ಸಲ್ಲಿಸಲು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸುಧಾರಣೆಗಾಗಿ. ಸಂತ ರಾಮ್ಪಾಲ್ ಮಹಾರಾಜರ ಎಲ್ಲ ಆಶ್ರಮಗಳಲ್ಲಿ ಪ್ರತಿದಿನ ನಿಶುಲ್ಕ ದಾಸೋಹವನ್ನು ಆಯೋಜಿಸಲಾಗುತ್ತದೆ. ಅಲ್ಲಿ ಪ್ರತಿಯೊಂದು ಜಾತಿ ಮತ್ತು ಧರ್ಮದ ಜನರು ಒಟ್ಟಿಗೆ ಕುಳಿತು ಊಟ ಮಾಡುತ್ತಾರೆ. ಸಂತ ರಾಮ್ಪಾಲ್ ಮಹಾರಾಜರ ಆಶ್ರಮದಲ್ಲಿ ಸಾವಿರಾರು ವೃದ್ಧರಿಗೆ ಗೌರವ ಮತ್ತು ಪ್ರೀತಿಯಿಂದ ಜೀವನ ನಡೆಸಲು ಅವಕಾಶ ಸಿಗುತ್ತದೆ. ಅವರ ಆಹಾರ, ವಸತಿ ಮತ್ತು ಆರೋಗ್ಯದ ಜವಾಬ್ದಾರಿ ಸಂತ ರಾಮ್ಪಾಲ್ ಮಹಾರಾಜರು ವಹಿಸುತ್ತಾರೆ. ಅನಾಥ ಮಕ್ಕಳಿಗೆ ಸಂತ ರಾಮ್ಪಾಲ್ ಮಹಾರಾಜರ ಆಶ್ರಮಗಳು ವರದಾನಕ್ಕಿಂತ ಕಡಿಮೆಯಿಲ್ಲ. ಶಿಕ್ಷಣ, ಸಂಸ್ಕಾರ ಮತ್ತು ಭವಿಷ್ಯಕ್ಕಾಗಿ ಉತ್ತಮ ಅವಕಾಶ ನೀಡಲಾಗುತ್ತದೆ. ಪ್ರವಾಹ, ಭೂಕಂಪ, ಸಾಂಕ್ರಾಮಿಕ ರೋಗವಾಗಲಿ, ಸಂತ ರಾಮ್ಪಾಲ್ ಮಹಾರಾಜರು ಹಾಗೂ ಅವರ ಶಿಷ್ಯರು ಯಾವಾಗಲೂ ಅಗತ್ಯವಿರುವಾಗ ಸಹಾಯಕ್ಕಾಗಿ ಮುಂದಿರುತ್ತಾರೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಸಂತ ರಾಮ್ಪಾಲ್ ಮಹಾರಾಜರ ಆಶ್ರಮಗಳಿಂದ ಕೋಟ್ಯಂತರ ಜನರಿಗೆ ಆಹಾರ, ಔಷಧಿಗಳು ಮತ್ತು ಜೀವರಕ್ಷಕ ಸಾಮಗ್ರಿಗಳನ್ನು ನೀಡಲಾಯಿತು. ಬಡವರಿಗೆ ಸಹಾಯ ಅಥವಾ ಸಂತ್ರಸ್ತ ವರ್ಗದ ಹಕ್ಕು ಮತ್ತು ಗೌರವಕ್ಕಾಗಿ ಹೋರಾಡುವಲ್ಲಿ ಸಂತ ರಾಮ್ಪಾಲ್ ಮಹಾರಾಜರು ಯಾವಾಗಲೂ ಅವರ ಎಲ್ಲಾ ಧ್ವನಿಗಳನ್ನು ಸರ್ಕಾರಗಳಿಗೆ ತಲುಪಿಸಿದ್ದಾರೆ ಮತ್ತು ಅವರಿಗೆ ಸರಿಯಾದ ನ್ಯಾಯವನ್ನು ಪಡೆಯಲು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸಮಾಜದಲ್ಲಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಅವರು ಪ್ರತಿ ಹಂತದಲ್ಲೂ ಮಾನವೀಯತೆಯ ನಿಜವಾದ ಸೇವಕರಾಗಿ ಸಾಬೀತಾಗಿದ್ದಾರೆ.
ಸಂತ ರಾಮ್ಪಾಲ್ ಮಹಾರಾಜರ ಜೀವನ ನಮಗೆ ನಿಸ್ವಾರ್ಥ ಸೇವೆಯ ಮಹತ್ವವನ್ನು ಬೋಧಿಸುತ್ತದೆ. ಬನ್ನಿ, ನಾವು ಈ ಮಹಾನ್ ಸೇವೆಯ ಕಾರ್ಯದಲ್ಲಿ ಈ ಮಹಾನ್ ಸಂತನೊಂದಿಗೆ ಸೇರಿಕೊಳ್ಳೋಣ ಮತ್ತು ಸಂತ ರಾಮ್ಪಾಲ್ ಮಹಾರಾಜರಿಂದ ದೀಕ್ಷೆಯನ್ನು ಪಡೆದು ತಮ್ಮ ಜೀವನ ಧನ್ಯಗೊಳಿಸಿ.